ಬೆಂಗಳೂರಿನ ಮಾಣಿಕ್ ಷಾ ಗ್ರೌಂಡ್ನಲ್ಲಿ ಅಂತಿಮ ತಯಾರಿ ಕೂಡ ಆಗಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ರಾಜ್ಯಪಾಲರಿಂದ ಧ್ವಜಾರೋಹಣ ನೆರವೇರುತ್ತೆ. ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಥಾವರ್ಚಂದ್ ಗೆಹ್ಲೋಟ್ ಅವರು. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು, ಶಾಸಕರು ಕೂಡ ಭಾಗಿಯಾಗಲಿದ್ದಾರೆ. ಪೊಲೀಸ್ ಪಡೆಗಳಿಂದ ಗೌರವ ವಂದನೆ, ಪಥಸಂಚಲನ, ವಿವಿಧ ಸ್ಕೂಲ್ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರುತ್ತೆ. ಇನ್ನು ಮಾಣಿಕ್ ಷಾ ಗ್ರೌಂಡ್ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಈಗಾಗಲೇ ಏರ್ಪಡಿಸಲಾಗಿದೆ. ಮಾಣಿಕ್ ಷಾ ಗ್ರೌಂಡ್ ಸುತ್ತಮುತ್ತ ಡ್ರೋನ್ಗಳ ಮೂಲಕವಾಗಿ ನಿಗಾವನ್ನ ಕೂಡ ವಹಿಸಲಾಗಿದೆ. ಸುತ್ತಮುತ್ತಲ ರಸ್ತೆಗಳಲ್ಲಿ ಸಂಚಾರ ಬದಲಾವಣೆಯನ್ನ ಕೂಡ ಈಗಾಗಲೇ ಮಾಡಿದ್ದಾರೆ ಪೊಲೀಸರು. ಎಸ್, ಇವತ್ತು ದೇಶದೆಲ್ಲೆಡೆ ಸಂಭ್ರಮವೋ ಸಂಭ್ರಮ. ಅದರಲ್ಲೂ ಕೂಡ ಶಾಲಾ ಕಾಲೇಜುಗಳಲ್ಲಂತೂ ಕೇಳೋ ಹಾಗೆ ಇಲ್ಲ. ಹಿಂದಿನ ದಿನದಿಂದಲೇ ಕೂಡ ಮಕ್ಕಳು ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಕೂಡ ಮಾಡ್ಕೊಂಡಿರ್ತಾರೆ. ಡ್ಯಾನ್ಸ್ ಪ್ರೋಗ್ರಾಂಗಳಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಲಾಗಿರುತ್ತೆ. ಮಕ್ಕಳಿಗೆ ಇವತ್ತಿನ ದಿನದಲ್ಲಿ ಕೂಡ ಸಾಕಷ್ಟು ವಿಚಾರವನ್ನ ಗಣರಾಜ್ಯೋತ್ಸವ ಸಂಬಂಧವಾಗಿ ಹಲವಾರು ವಿಚಾರಗಳನ್ನ ಕೂಡ ಭಾಷಣಗಳ ಮೂಲಕವಾಗಿ ತಿಳಿಸಲಾಗತ್ತೆ. ನಿನ್ನೆಯಿಂದಲೂ ಕೂಡ ಸತತವಾಗಿ ಒಂದು ವಾರದಿಂದಲೇ ಅಂತಾನೆ ಹೇಳ್ಬೋದು ಸಿದ್ಧತೆಗಳನ್ನ ಕೂಡ ಮಾಡಲಾಗಿರುತ್ತೆ. ಈ ಸಂಬಂಧವಾಗಿ ಇನ್ನು ಬೆಂಗಳೂರಿನ ಮಾಣಿಕ್ ಷಾ ಗ್ರೌಂಡ್ ನಲ್ಲಿ ಇವತ್ತು ಅಂತಿಮ ತಯಾರಿ ಕೂಡ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣವನ್ನ ನೆರವೇರಿಸ್ತಾರೆ ರಾಜ್ಯಪಾಲರು. ಧ್ವಜಾರೋಹಣವನ್ನ ನೆರವೇರಿಸಲಿರುವಂಥದ್ದು ಥಾವರ್ಚಂದ್ ಗೆಹ್ಲೋಟ್ ಅವರು. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು, ಶಾಸಕರು ಎಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ ಇವತ್ತು ಮಾಣಿಕ್ ಷಾ ಗ್ರೌಂಡ್ನಲ್ಲಿ. ಪೊಲೀಸ್ ಪಡೆಗಳಿಂದ ಗೌರವ ವಂದನೆ ಜೊತೆಗೆ ಪಥಸಂಚಲನ ಕೂಡ ಇರುತ್ತೆ ಎಂದಿನಂತೆ. ಇನ್ನು ವಿವಿಧ ಸ್ಕೂಲ್ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೂಡ ಏರ್ಪಡಿಸಲಾಗಿದೆ. ಮಾಣಿಕ್ ಷಾ ಗ್ರೌಂಡ್ ಸುತ್ತಮುತ್ತ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ಮಾಣಿಕ್ ಷಾ ಗ್ರೌಂಡ್ ಸುತ್ತಮುತ್ತ ಡ್ರೋನ್ಗಳ ಮೂಲಕವಾಗಿ ನಿಗಾ ಇರಿಸಲಾಗಿರುವಂತದ್ದು. ಸುತ್ತಮುತ್ತಲ ರಸ್ತೆಗಳಲ್ಲಿ ಸಂಚಾರ ಬದಲಾವಣೆಯನ್ನು ಕೂಡ ಈಗಾಗಲೇ ಪೊಲೀಸರು ಮಾಡಿದ್ದಾರೆ.